ಕಣ್ಣಿಲ್ಲ ಕೇಳಬಿಡ್ತೀನಿ. ಮದುವೆ ಆದ್ರ ಚಲೋ ಆತಿಲ್ಲ ಅಂದ್ರೆ ಯಾವನಾರ ಕರ್ಕೊಂಡು ಓಡೋಗ್ಬಿಡ್ತೀನಿ.
ಏನು ಬನಶಂಕ್ರಿ ಕಪ್ಪಿಗತೆ ಒಟ್ಗುಡ್ಕಂತ ನಿಂತಿಯಲ್ಲ, ಏನು ಸಮಾಚಾರ?
ಹಾಗೆ ಏನು ಸಮಾಚಾರ ಇಲ್ಲ, ಗಿಮಾಚಾರ ಇಲ್ಲ. ಟೈಮ್ ಎಟ್ಟಾಗೈತಿ? ಐದು ಇಪ್ಪತ್ತಾಗೈತಿಲ್ಲ.
ಆರು ಗಂಟೆ. ಹೌದು,
ಮತ್ತು ನೀ ಯಾವಾಗ ಮದುವೆ ಮಾಡ್ಕೋತಿ? ಮದುವೆ ಮಾಡ್ಕೋತೆ ಏನು ಬೇರೆ ಮಾಮನ ಜೊತೆ ಓಡೋಗ್ಲು?
ತಡ್ಕೋ ತಡ್ಕೋ ಬನಶಂಕ್ರಿ, ಮದುವೆಗೆ ಅಷ್ಟೇ ಯಾಕೆ ಅವಸರ ಮಾಡ್ತಿ?
ಅಂದ್ರ
ಈಗಿದ್ದ ಸುಖ ಮುಂದೆ ಲಗ್ನಾಗಿಂದ ಇರೋದು,
ಅಂದ್ರ ಮದ್ವೆ ವಯಸ್ಸು ನಮ್ಗಿನ್ನೂ ಆಗಿಲ್ಲ ಅಂತೇನ?
ಈಗಿದ್ದ ಸುಖ ಮುಂದೆ ಲಗ್ನಾಗಿಂದ ಬರೋದಿಲ್ಲ.
ಆ ಈಗ ಸುಖ ದುಃಖ ಅಂತೇಳಿ ಎಲ್ಲ ಮಾಡೋತನ ಮಾಡಿ ನಾಳೆ ನಡಬರ್ ಕೈ ಕೊಟ್ರೆ ಹೊಯ್ಕೋತಲ್ಲೇನ?
ಅದಕ್ಕೆ ಯಾಕೆ ಹೆದರ್ತಿ ಬನಶಂಕ್ರಿ? ನಾ ಅದೇನಿಲ್ಲ ಡಾಕ್ಟ್ರ, ಒಂದು ಗುಳಿಗೆ ಕೊಡೋ ಬದಲು ಎರಡು ಕೊಟ್ಟನಿಪ್ಪ ಅಂದ್ರೆ ತಾನ ಸರಳ ಆಕೈತಿ.
ಆ ಹಂಗೆ ಮಾಡ್ಬೇಕು ಅನಿಸ್ತೈತೆ ನಿನ್ನ ಮನಸ್ಸಿನ್ಯಾಗ.
ಹೋ,
ಆ
ನನ್ನ ಮನಸ್ಸಿನಾಗಿಲ್ಲ, ನೀ ಅಂದಲ್ಲ ಅದಕ್ಕೆ ಹೇಳಿದೆ.
ಹೌದಾ? ಈಗ ಹೇಳಾಕತ್ತೀನಿ ಕೇಳು, ವಯಸ್ಸು ಭಾಳ ಆಗೈತಿ. ನೀ ನನ್ನ ಮದ್ವೆ ಮಾಡ್ಕೊಲಿಲ್ಲ ಅಂದ್ರೆ ನಮ್ಮಪ್ಪ ಬೇರೆದವ್ ಕೊಟ್ಟು ಮದ್ವೆ ಮಾಡ್ತಾನ.
ಲಗ್ನ ಆದ್ರ ಲಗ್ನ ಆದ್ರ ಮತ್ತೆ ಹೊಳ್ಳಿ ನಾ ಲಗ್ನ ಆಗವ.
ಅಚ್ಚ, ಒಳ್ಳೆ ಮದ್ವೆ ಯಾವಾಗ ಹಾಕಾರ ಗೊತ್ತನ?
ಯಾವಾಗ
ಗಂಡ ಸತ್ತಿರ್ತಾರಲ್ಲ, ಅರವತ್ತು ವರ್ಷಕ್ಕೆ ಇನ್ನೊಂದು ಮದ್ವೆ ಅಂತಾರಲ್ಲ ಅವಾಗ.
ನಾ ನಾ ಹೇಳಿದ್ದ ಅರವತ್ತು ವರ್ಷಕ್ಕೆ ಆಗನಂತ.
ನೋಡ್ ದೋಸ್ತ, ಕಡ್ಡಿ ಮುರ್ದಂಗೆ ಹೇಳಾಕತ್ತೀನಿ, ನೀ ನನ್ನ ಲಗ್ನ ಹಾಕ್ಯೋ ಏನ್ ಬೇರೆ ಮಾಮ ಅದ ಮಾಮನ್ ಜೊತೆ ಓಡ್ ಹೋಗ್ಲು?
ಓಡಿಗೀಡಿ ಹೋಗಾಕ ಹೋಗ್ಬೇಡ ಬನಶಂಕ್ರಿ, ಇನ್ನು ಒಂದ ತಿಂಗಳು ತಡಿ, ತಾಳಿ ಕಟ್ಟೇ ಬಿಡ್ತಾನೆ,
ನಾ ಕಟ್ಲಿಲ್ಲ ಅಂದ್ರ
ಕಟ್ಟೇ ಬಿಡ್ತಾನೆ, ಕಟ್ಟೇ ಬಿಡ್ತಾನೆ, ಕಟ್ಟೇ ಬಿಡ್ತಾನೆ.
ಕಟ್ಲಿಲ್ಲ ಅಂದ್ರ ಬೇರೆ ಮಾಮನ ನೋಡ್ತೀನಿ.
ಹೌದೇನ ರಾಣಿ ಮಹಾರಾಣಿ ಹಾಕೇ ಬಿಡ.
ಬಾರೋ ನನ್ನ ರಾಜ ಮಹಾರಾಜ.
ಬಾರಮ್ರಿ, ಬಾರ ಓಡಿ
ಮೊದಲ ಜವಾರಿ ಮಣಕ ಹುಡುಗಿ ಬಂದರ ಬಾಕನಕ. ಹದಿನಾರರ ಹುಡುಗಿ ಬಂದಾಳ ಹದಕ, ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡತೇನೆ ಅಂತಾಳ ಪ್ರೀತಿಯ ಪದಕ. ಮೊದಲ ಜವಾರಿ ಮಣಕ ಹುಡುಗಿ ಬಂದರ ಬಾಕನಕ, ಮೊದಲ ಜವಾರಿ ಮಣಕ ಹುಡುಗಿ ಬಂದರ ಬಾಕನಕ.
ಕುಣದ ಕುಣಿಯತಿ ಟುನ ಟುನಕ ಹುಡುಗಿ ಬಂದಿದ್ದೀನಿ ಹದಕ. ಈ ಮೊದಲ ಜವಾರಿ ಪೀಸ ಹುಡುಗಿ ಕೊಡಬಾರ ಕಿಸ. ಕುದಲ ಬಿಟ್ಟಿದಿ ಮೊಣಕಾಲ ತನಕ, ಕುದಲ ಬಿಟ್ಟಿದಿ ಮೊಣಕಾಲ ತನಕ, ಕಣ್ಣ ಹೊಡೆದ ಕಾಡತಿಯಾಕ. ಮೊದಲ ಜವಾರಿ ಮಣಕ ಹುಡುಗಿ ಬಂದರ ಬಾಕನಕ. ಮೊದಲ ಜವಾರಿ ಮಣಕ ಹುಡುಗಿ ಬಂದರ ಬಾಕನಕ. ನೀ ಕಾಣತೀಯ ಮಸ್ತ ಹುಡುಗಿ ಕೆಡಿಸಿದಿ ನನ್ನ ಚಿತ್ತ. ನೀ ಮೊದಲ ಜವಾರಿ ಪೀಸ ನನಗ ಕೊಡಬಾರ ಕಿಸ್ಸ. ಮೊದಲಿಗಿಂತ ಕಾಣತಿ ನೈಸ, ಮೊದಲಿಗಿಂತ ಕಾಣತಿ ನೈಸ, ಕುತ್ತು ನಿಂತರ ನಿನ್ನದ ದ್ಯಾಸ. ಮೊದಲ ಜವಾರಿ ಮಣಕ ಹುಡುಗಿ ಬಂದರ ಬಾನಕ. ಮೊದಲ ಜವಾರಿ ಮಣಕ ಹುಡುಗಿ ಬಂದರ ಬಾಕನಕ. ಹದಿನಾರರ ಹುಡುಗಿ ಬಂದಾಳು ಹದಕ, ಹದಿನಾರರ ಹುಡುಗಿ ಬಂದಾಳು ಹದಕ, ಕೊಡತನೆ ಅಂತಾಳ ಪ್ರೀತಿಯ ಪದಕ.
ಯಬಸ್ ಯಬಸ
ಮೊದಲ ಜವಾರಿ ಮಣಕ ಹುಡುಗಿ ಬಂದರ ಬಾಕನಕ.
ಬೆಳಕರತ್ ಮಲಗಸ್ ಮಲಗಸ.
ಮೊದಲ ಜವಾರಿ ಮಣಕ ಹುಡುಗಿ ಬಂದರ ಬಾಕನಕ.
ನಡಬರಕ್ ನಿಂದೇನಿಲ್ಲಿ ಯಪ್ಪ ಬಾಯಿಲಿ ಇಲ್ಲಿ ಬಾಯ್ಲೆ, ನಿಮ್ಮ ಮೋನ್ ಮುದಿಯ ಬಾಯಿಲಿ.
ಯಬಸ್ ಯಬಸ. ತಣ್ಣಗಾಗಿರೇನ್ರಿ?
ಮುಹೂರ್ತ ಜ್ಯೋತಿಷ್ರು ಹೇಳ್ಯಾರ, ಮುಹೂರ್ತ ಚಲೋ ಐತಿ, ಮದ್ವಿ ಮಾಡು.
ಹೇಳುವ ಯವ್ವ, ಮಾಡ್ಬೇಕಂತ ಮಾಡಿದ್ನವ.
ಹಾ ಮತ್ತ ಇವ್ರಿಬ್ರೊಳಗೆ ಯಾರಿಗೆ ಕೊಡ್ತಿ?
ಆದ್ರ ಆದ್ರ ಒಂದು ಉದ್ದ ಐತೆ, ಒಂದು ಗಿಡ್ಡ ಇದೆ, ನಿನಗೆ ಸಮ ಇಲ್ಲ, ನಾ ಯಾರಿಗೆ ಕೊಡಂಗಿಲ್ಲ ಯವ್ವ.
ಆದ್ರ ಯಾವುದು ಉದ್ದ ಯಾವ?
ಅಲ್ಲವೇ, ನೀ ನೋಡಿದ್ರ ನೌಕರಿ ಮಾಡಾಕತ್ತಿದ್ದೆ.
ಯಪ್ಪ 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 ಯಪ್ಪ, ಯಾವುದು ಉದ್ದ ಯಾವುದು ಗಿಡ್ಡ?
ಹಾಂ, ಒಂದು ನಿನಗೆ ಗೊತ್ತಾಗಲ್ಲ, ಅಲ್ಲಿ ಗೊತ್ತಾಗೈತೆ ನೋಡಿ ಎಲ್ಲರಿಗೆ. ಒಂದು ಉದ್ದ ಇದೆ, ಒಂದು ಗಿಡ್ಡ ಇದೆ, ಎರಡು ಬೇಡ. ನೀ ನೋಡಿದ್ರೆ ನೌಕರಿ ಮಾಡ್ತೀಯವ್ವ, ಇವಾಗ ಮಾಡಿ ದೊಡ್ಡ ನೌಕರಿ ಗಾಡಿ ಕೊಟ್ಟು ಮದುವೆ ಮಾಡ್ತಾನ.
ಮತ್ತೆ ಯಾರಿಗೆ ಕೊಟ್ಟು ಮದ್ವೆ ಮಾಡ್ತೀವಿ? ಯಾರಿಗೆ? ಈ ಅಜ್ಜಗರ ಕೊಟ್ಟು ಬಿಡು ಸುದ್ದತಿ
ಇಲ್ಲ ಬೇ, ನಮ್ಮೂರ ಗಂಟೆ ರಾಜನ ಮದುವೆ ಆಗೇ ಇಲ್ಲ.
ನೋಡ. ಅಜ್ಜನ ಬಾಯಾಗೂ ಹಲ್ಲಿಲ್ಲ ಯಪ್ಪ, ಅಜ್ಜನ ಬಾಯಾಗೂ ಹಲ್ಲಿಲ್ಲ, ನಡಿ ಕೊಟ್ಟು ಬಿಡೋದು.
ಚಲೋ ಆಕತ್ ನೋಡ, ಅವಾಗ ಮಾಡ್ಕೊಂಬಿಡ ಅಂತಂದ ಮಾಡ್ಕೊಂಬಿಡಪ್ಪ ಯಪ್ಪ.
ಮಾನ ಮರದೈತಿ ಇಲ್ಲ ನನಗೆ.
ಅಯ್ಯಯ್ಯೋ, ಮಂದಿನ ಅಂತಲ್ಲ.
ಹ್ಞೂ, ಇವ್ರಿಬ್ರೊಳಗೆ ಒಬ್ರನ್ನ ಕೊಡು.
ಅದಕ್ಕೆ ನಾ ಹೇಳಿದೆ, ನಮ್ಮೂರಾಗ ಗಂಟೆ ರಾಜನ ಮದುವೆ ಆಗೇ ಇಲ್ಲ, ಗಂಟೆ ರಾಜನ ಮದುವೆ ಆಗಿಲ್ಲ, ಅವಾಗ ಕೊಟ್ಟು ಮದುವೆ ಮಾಡೋದಿನ.
ಯಾರು ಯಾರ್ಲಿ ಅವ ಗಂಟಿ ರಾಜ?
ಇಲ್ಲೆಲ್ಲ ಕುಂತಿರ್ಬೇಕವ.
ಇಲ್ಲೇ ಮಗ ಇಲ್ಲೇ.
ಆ ಗಂಟೆ ಬರ್ಸಂತ ಕುಂತಾನ ಮತ್ತೆ ಬೇಡ.
ಹಾ ನೋಡ, ಗಳ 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 ಗಳ
ಆ ಗಂಟಿ ಗಂಟಿ ರಾಜನ ಯಪ್ಪ, ಅವ್ನ ಮದ್ವೆ ಮಾಡ್ಬಿಡು, ಗಂಟಿ ಬಿಡ ಕುತ್ ಕುಂತ ಬಿಡ್ತ ನಾ.
ಹಂಗ ಮಾಡ್ತೀನಿ ಬೇ. ನೀನು ನಾವು ಹೊಲಕ್ಕೆ ಹೋಗ್ಬೇಕು, ನೀನು ಕೆಲಸ ಮುಗಿಸ್ಕೊಂಬಾ, ಇದ ಮುಗಿಸ್ಕೊಂಬಾ.
ಏನು ಮುಗಿಸಂಬರ್ಬೇಕ?
ಬನಶಂಕರಿ ಹಾಕನ ಇನ್ನೊಂದು
ಹಾಂ ಹಾಕ್ಯಪ್ಪ.
ಹಾಕ್ಯಾವ.
ಏನ ಚಂದ ಜಾಡಿಸ್ತೀರಿ.
ಏ ಹುಡುಗಿ ತರ್ತೇನಿ ಕಟ್ಟಾಕ ತಾಳಿ, ಮಾವನ ಬೆಟ್ಟಿಗೆ ಬರ್ತೇನಿ ನಾಳಿ. ಏ ಹುಡುಗಿ ತರ್ತೇನಿ ಕಟ್ಟಾಕ ತಾಳಿ, ಮಾವನ ಬೆಟ್ಟಿಗೆ ಬರ್ತೇನಿ ನಾಳಿ. ಅತ್ತೆಯ ಅಂಜಿಕೆ ಹೇಳಬ್ಯಾಡ ನನಗ, ಹುಡುದಾರ ಗಟ್ಟೈತಿ ಹುಡುಗಿ ಹುಡುದಾರ ಗಟ್ಟೈತಿ. ಹರಿಯದ ಹುಡುಗನಿಗೆ ಮಾಡಿದಿನಿ ಮೋಡಿ, ಈ ಹರಿಯದ ಹುಡುಗನಿಗೆ ಮಾಡಿದಿನಿ ಮೋಡಿ.
ಮಾವನ ಮ್ಯಾಲ ನನ್ನ ಮನಸೈತಿ, ಮನಸಾಗಿ ಮೈಯೆಲ್ಲ ಜುಮ್ಮೆನಿತೈತಿ. ಮಾವ ನಿನ್ ಮ್ಯಾಲ ನನ್ನ ಮನಸೈತಿ, ಮನಸಾಗಿ ಮೈಯೆಲ್ಲ ಜುಮ್ಮೆನಿತೈತಿ. ನಿನ್ನ ಪ್ರೀತಿ ಕಂಡು ನನಗ ಹುಚ್ಚ ಹಿಡದೈತಿ, ಮಾವ ಹುಚ್ಚ ಹಿಡದೈತಿ. ಈ ಹರಿಯದ ಹುಡುಗಿಗೆ ಮಾಡಿದ ನೀ ಮೋಡಿ, ಈ ಹರಿಯದ ಹುಡುಗಿಗೆ ಮಾಡಿದ ನೀ ಮೋಡಿ.